ಮೊಳಕಾಲ್ಮೂರು ಸಿದ್ದಯ್ಯನ ಕೋಟೆ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಶಾಖಮಠ ಚಿತ್ತರಗಿ ಚಿಜ್ಯೋತಿ ಸಾಂಸ್ಕೃತಿಕ ಕಲಾವೇದಿಕೆ ಕ್ರೀಡಾ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿವರ್ಷದಂತೆ ಈ ಬಾರಿಯೂ ಫೆಬ್ರವರಿ 15, 16, 17 ರಂದು 3 ದಿನಗಳ ಕಾಲ ಗಡಿನಾಡ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮವನ್ನು ಆಚರಿಸಲು ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಕಾಯಕಯೋಗಿ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಾ, ಆಂಧ್ರ ಗಡಿ ಹಿಂದುಳಿದಿರುವ ಈ ಪ್ರದೇಶದಲ್ಲಿ 26 ವರ್ಷಗಳಿಂದಲೂ ನಾಡಿನ ಮಠಾಧೀಶರು, ಅನುಭವಿಗಳು, ರಾಜಕೀಯ ಮುಖಂಡರು, ಸಾಹಿತಿಗಳು, ಕಲಾವಿದರನ್ನ, ಕಲಾತಂಡಗಳನ್ನ ಕರೆಸಿ ವಿಶೇಷವಾಗಿ ಆಚರಿಸಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ಬಸವ ಕೇಂದ್ರ ಉಪಾಧ್ಯಕ್ಷರಾದ ಕೆ ಚಂದ್ರಪ್ಪ ಮಾತನಾಡಿ, ಶ್ರೀಗಳು ಸತತವಾಗಿ 26 ವರ್ಷಗಳಿಂದ ಈ ಗಡಿಭಾಗದಲ್ಲಿ ಕನ್ನಡ ಜಾಗೃತಿ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿರುವುದು. ಜೊತೆಗೆ ನೂರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ, ವಸತಿ, ಅನ್ನದಾಸೋಹ ಮಾಡುವ ಮೂಲಕ ತ್ರಿವಿಧ ದಾಸೋಹಿಗಳಾಗಿದ್ದಾರೆ. ನಾವುಗಳೆಲ್ಲರೂ ದಾಸೋಹಕ್ಕೆ ಸೇವೆಯನ್ನು ಸಲ್ಲಿಸಿ ಜಾತ್ರೆಯಲ್ಲಿ ಪಾಲ್ಗೊಂಡು ಪೂಜ್ಯರ ಕೃಪೆಗೆ ಪಾತ್ರರಾಗೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿ ತಿಪ್ಪೇಸ್ವಾಮಿ ಮಾತನಾಡಿ, ನಮ್ಮೂರಿನ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ಯಶಸ್ವಿಗೊಳಿಸೋಣ ಎಂದು ತಿಳಿಸಿದರು. ಬಸವ ಕೇಂದ್ರ ಕಾರ್ಯದರ್ಶಿಗಳಾದ ಎಸ್ಪಿ ಲಕ್ಷ್ಮಣ ಮಾತನಾಡುತ್ತಾ, 3 ದಿನಗಳ ಕಾಲ ವಿಶೇಷವಾದ ಗೋಷ್ಠಿಗಳನ್ನು ಆಯೋಜಿಸಲು ತಿಳಿಸಿದರು. ಸಭೆಯಲ್ಲಿ ಶ್ರೀಮಠದ ಕಾರ್ಯದರ್ಶಿ ಪಿಆರ್ ಕಾಂತರಾಜ್ ಮಾತನಾಡುತ್ತಾ, ಶ್ರೀಮಠದ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿದ ಸಾಧಕರನ್ನು ಕರೆಸಿ ಗೌರವಿಸುವ ಜೊತೆಗೆ ಕಾರ್ಯಕ್ರಮದಲ್ಲಿ ಸಿದ್ದಯ್ಯನ ಕೋಟೆ ಮತ್ತು ಸುತ್ತಮುತ್ತಲಿನ ಸಮಸ್ತ ಗ್ರಾಮಸ್ಥರು ಭಾಗವಹಿಸಿ ತನುಮನ ಧನವನ್ನು ಅರ್ಪಿಸಿ ಪೂಜ್ಯರ ಕೃಪೆಗೆ ಪಾತ್ರರಾಗೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ: ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV7 Kannada, Molakalmuru.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಿತ್ತರಗಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳ ಜಾತ್ರಾ ಮಹೋತ್ಸವ ಹಾಗೂ ಶರಣ ಸಂಸ್ಕೃತಿ ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆ ಪರಮ ಪೂಜ್ಯ ಶಿವಾನುಭವದ ಚರವರ್ಯರು ಮಹಾಂತ ಜೋಳಿಗೆ ಶಿವಶಿಲ್ಪಿಗಳು ಮಹಾಂತಪ್ಪಗಳ ಪಾದಾರವಿಂದಗಳ ದೀರ್ಘ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಚಿತ್ತರಗಿ ಇಳಕಲ್ ಸಂಸ್ಥಾನ ಮಠದ ಪರಮ ಭಕ್ತರಾದ ಚಂದ್ರಪ್ಪ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಸಿದ್ದಯ್ಯನಕೋಟೆ ಮಠದ ಯಾವಾಗಲೂ ಮಠದ ಕಾರ್ಯಕ್ರಮ, ಸಮಗ್ರ ಕಾರ್ಯಕ್ರಮಗಳನ್ನು 25, 26ನೇ ವರ್ಷ ಪ್ರತಿ ವರ್ಷವೂ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಕ್ಕಂಥ ಲಕ್ಷ್ಮಣ ಶರಣರು, ತಿಪ್ಪೇಸ್ವಾಮಿ ಶರಣರು, ಕಾಂತರಾಜ್ ಅವರಲ್ಲಿ ಶರಣಾರ್ಥಿಗಳು ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶರಣು ಶರಣಾರ್ಥಿಗಳು.
ಪ್ರತಿ ವರ್ಷ ಸಿದ್ದಯ್ಯನಕೋಟೆಯಲ್ಲಿ 10 ದಿನಗಳ ಕಾಲ ಗಡಿನಾಡು ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದಿದ್ದೀವಿ. 10 ದಿನಗಳ ಕಾಲ ಕಾರ್ಯಕ್ರಮಗಳು ನಡೀತಾ ಇರ್ತವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅದರಲ್ಲಿ ಪ್ರಥಮವಾಗಿ ಮಕ್ಕಳ ಹಬ್ಬ, ಮಕ್ಕಳ ಕಾರ್ಯಕ್ರಮ. ನಮ್ಮ ಶರಣ ಸಂಸ್ಕೃತಿ ಕಾರ್ಯಕ್ರಮಕ್ಕಿಂತ ಮುಂಚೆನೆ ಮಕ್ಕಳ ಕಾರ್ಯಕ್ರಮ ಅಂತ ಮಾಡ್ತೀವಿ ನಾವು. ಮಕ್ಕಳ ಅದರಲ್ಲಿ ಅತಿಥಿಗಳಾಗಿರ್ತಾರೆ, ಅವರ ಉಪನ್ಯಾಸಕರಾಗಿರ್ತಾರೆ, ಅವರೇ ಸಂಚಾಲಕ ಮಾಡ್ತಾರೆ. ಇನ್ನು 10 ಹಲವು ಕಾರ್ಯಕ್ರಮಗಳಲ್ಲಿ ಅವರೆಲ್ಲ ಅವತ್ತಿನ ಕಾರ್ಯಕ್ರಮ ಸಮಗ್ರ ಮಕ್ಕಳ ಕಾರ್ಯಕ್ರಮ ಆಗಿರ್ತದೆ. ಆ ಕಾರ್ಯಕ್ರಮದಲ್ಲಿ ಬೇರೆ ಬೇರೆಯವರೆಲ್ಲ ಭಾಗವಹಿಸ್ತಾರೆ. ಇನ್ನು ವಿಶೇಷವಾಗಿ ನಾಡಿನ ಮಠಾಧೀಶರು, ಸಾಹಿತಿಗಳು, ಕಲಾವಿದರು, ರಾಜಕಾರಣಿಗಳು, ಅನುಭಾವಿಗಳು, ಶರಣರು, ಎಲ್ಲ ಗೋಷ್ಠಿಗಳು, 10 ಹಲವು ಗೋಷ್ಠಿಗಳನ್ನು ಹಮ್ಮಿಕೊಂಡು ರೈತರ ಗೋಷ್ಠಿ, ಮಹಿಳೆಯರ ಗೋಷ್ಠಿ, ವಚನ ಚಿಂತನ, ವಚನ ನೃತ್ಯ, ಬಸವಾದಿ ಶಿವಶರಣರ 12ನೇ ಶತಮಾನದಲ್ಲಿ ಸಾರಿದಂಥ ವಚನ ಸಾಹಿತ್ಯವನ್ನು
ಮೊದಲಿನ ಅಣ್ಣ ತಮ್ಮರು ಇದ್ರೆ ನೀವು
ಸಮಗ್ರ ಎಲ್ಲ ಕಾರ್ಯಕ್ರಮಗಳಲ್ಲಿ ಅನುಭಾವಿಗಳ ಮುಖಾಂತರವಾಗಿ ಚಿಂತನೆ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ಪ್ರತಿ ವರ್ಷ ಮೊಳಕಾಲ್ಮೂರು ತಾಲೂಕು ಬಹಳಷ್ಟು ಹಿಂದುಳಿದ ಪ್ರದೇಶ, ಹಿಂದುಳಿದ ತಾಲೂಕ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಈ ಭಾಗದಲ್ಲಿ SC ST ಹಿಂದುಳಿದ ಎಲ್ಲರ ಕೂಲಿ ಮಾಡಿ ಬದುಕ್ತಕ್ಕಂಥ ಒಂದು ಈ ಪ್ರದೇಶ ಹೆಚ್ಚಿನ ಸಂಖ್ಯೆ ಇರೋದ್ರಿಂದ ಇವರಿಗೆಲ್ಲ ಸಾಹಿತ್ಯಿಕವಾಗಿ, ಕಲಾತ್ಮಕವಾಗಿ, ಸಾಂಸ್ಕೃತಿಕವಾಗಿ ಕನ್ನಡದ ಒಂದು ಈ ಆಂಧ್ರದ ಗಡಿ ಭಾಗದಲ್ಲಿರ್ತಕ್ಕಂಥ ಇದು ತಾಲೂಕಾಗಿರೋದ್ರಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇದನ್ನು ಜನಜಾಗೃತಿಯನ್ನು, ಕನ್ನಡವನ್ನು ಹೆಚ್ಚಿನ ಒಂದು ಒತ್ತು ಕೊಡ್ತಕ್ಕಂಥ ಕಾರ್ಯವನ್ನು ಈ ಮಠ ಮಾಡ್ಕೊಂತ 25, 26ನೇ ವರ್ಷದ ಮಾಡ್ಕೊಂತ ಬರ್ತಾ ಐತಿ.
ಯಾರೊಬ್ರು ಇಲ್ಲಿ ಮಾತಾಡ್ತಾರೆ ಗೊತ್ತಿಲ್ಲ ನಿಮಗೆ? ಎಲ್ಲ ಗೊತ್ತಾಗ್ತದೆ. ನಾವು ಅಂದು ಏಯ್ ಒಂದು ನೋಡ್ತಾರೆ.
ಅದಕ್ಕೆ ಮುಂದೆ ಬರ್ತಕ್ಕಂಥ ಫೆಬ್ರವರಿ 15, 16, 17 3 ದಿನಗಳ ಕಾರ್ಯಕ್ರಮಗಳನ್ನು.